7 ರೂಪಾಯಿಗೆ 100 ಕಿಲೋಮೀಟರ್ ಹೋಗುತ್ತಾನ ಇದು. ಅಣ್ಣ, ಮೆಗಾ ಕಾರ್ ಶೋರೂಮ್ ನೋಡಿತ್ರ, ಮೆಗಾ ಬೈಕ್ ಶೋರೂಮ್ ನೋಡಿತ್ರ, ಇದು ಬೈಸೈಕಲ್ಸ್ದು ಮಾಲ್ ಅಣ್ಣ. ಇದು ಪೂರ್ತಿ ಇಂಡಿಯಾಗೆ ಬಿಗ್ಗೆಸ್ಟ್ ಮೆಗಾ ಸೈಕಲ್ ಸ್ಟೋರ್ ಅಣ್ಣ. ಹಯಾಬುಜ ನೋಡಿರ್ತೀರಾ, ಲ್ಯಾಂಬರ್ಗಿನಿ, ಮರ್ಸಿಡೀಸ್ ನೋಡಿರ್ತೀರಾ, 2.5 ಲಕ್ಷದ ಸೈಕಲ್ ನೋಡಿ ಅಣ್ಣ. ಅಣ್ಣ, 16,000 ಗೇರ್ ಗಾಡಿ, ಫ್ಲಾಟ್ 50% ಆಫ್, 8,500. Fat tyre with mag wheel with disc brake with gear ನೋಡಿದೀರಾ? 30,000 ರೂಪಾಯಿದು ಸೈಕಲ್ ಅಣ್ಣ, flat 50% off, just 14,500. Sir, Mahindra Thar ನೋಡಿದ್ದೀರಾ? emotorad doodle ನೋಡಿ, 5 ಸೆಕೆಂಡ್ಸ್ ಅಲ್ಲಿ ನಿಮಗೆ ಕಂಪ್ಲೀಟ್ ಸೈಕಲೇ ಫಿಟ್ ಆಗ್ಬಿಡುತ್ತೆ ನೋಡಿ, ಈ ತರ ಆಗುತ್ತೆ ನಿಮಗೆ. ಅಣ್ಣ ನಮಸ್ತೆ, welcome to Bharat Cycle Hub. ನಿಮಗೆ ladies, gents, red, pink, white, black ಎಲ್ಲ ಕಲರ್ಸ್ ಇದೆ, ಎಲ್ಲ ವೆರೈಟಿ ಇದೆ ನಿಮಗೆ. ಮಕ್ಕಳದಿದೆ, 4 years, 5 years, 10 years, 20 years, 50 years, ಅಡಲ್ಟ್ಸ್ಗೂ ಇದೆ, ಸೀನಿಯರ್ ಸಿಟಿಸನ್ಸ್ಗೂ ಇದೆ, ಹ್ಯಾಂಡಿಕ್ಯಾಪ್ ಅವ್ರಿಗೆ ಇದೆ. ನೀವು ಬಿಸ್ನೆಸ್ ಮಾಡಬೇಕು, ಸೈಕಲಲ್ಲಿ ಜೊತೆ ಬಿಸ್ನೆಸ್ ಮಾಡೋದಂದ್ರೆ ಅವ್ರಿಗೂ ಇದೆ, ಸ್ಕೂಲ್ ಗೋಯಿಂಗ್ ಮಕ್ಳಿಗೂ ಇದೆ, ಆಫೀಸ್ ಗೋಯಿಂಗ್ ಅಡಲ್ಟ್ಸ್ಗೂ ಇದೆ, ಮನೆಯಲ್ಲಿ ವರ್ಕ್ ಮಾಡ್ತಾ ಇರೋದು ಲೇಡೀಸ್ಗೂ ಇದೆ, ಎಕ್ಸಸೈಸ್ ಪರ್ಪಸ್ಗೆ ಬೇಕಾ ಅದು ಇದೆ, ನಿಮಗೆ ಫಿಟ್ನೆಸ್ಗೂ ಬೇಕು, ಫ್ಯಾಟ್ ಲಾಸ್ ಮಾಡಬೇಕು ಆ ಥರ ಪ್ರಾಡಕ್ಟ್ ಇದೆ. ಎಲ್ಲ ವೆರೈಟಿ ಇಟ್ಟಿದ್ದೀನಿ. ಎಲೆಕ್ಟ್ರಿಕ್ ಇದೆ, ನಾನ್ ಎಲೆಕ್ಟ್ರಿಕ್ ಇದೆ, ಗೇರು ಇದೆ, ವಿತೌಟ್ ಗೇರು ಇದೆ, ನಿಮಗೆ ಎಲ್ಲ ಫುಲ್ ವೆರೈಟಿ ಇದೆ. ಪ್ರೀಮಿಯಂ ಕ್ವಾಲಿಟಿ ಆಫರ್ಸ್ ಇಟ್ಟಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಎಲ್ಲ ಗಿಫ್ಟ್ಸು ಎಲ್ಲ ಇದೆ. ಲಾಸ್ಟಲ್ಲಿ ಒಂದು ಬೆಸ್ಟ್ ಆಫರ್ ರಿಲೀಸ್ ಮಾಡ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಒಂದು ಸೆಕೆಂಡು ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಬನ್ನಿ ಸರ್. ಇಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು emotorad EMX plus ಅಂತ. ಇದು ಸೈಕಲ್ ಬಂದ್ಬಿಟ್ಟು ಫೇಮಸ್ ಆಗಿರೋದು ಇವ್ರದ್ದು ಕಲರು ಮತ್ತೆ ಫಿನಿಶ್ಗೆ. ನೋಡೋಕೆ ಒಂದು ಜಾಗ್ವಾರ್ದು ಡಿಸೈನ್ ತರ ಇದೆ, ಬಟ್ ಇದುಗೆ ನಾವು ಕರೆಯೋದು ನಮ್ದು ಬೈಸೈಕಲ್ಸ್ ಅಲ್ಲಿ ಲ್ಯಾಂಬರ್ಗಿನಿ ಅಂತ. ಯಾಕೆಂದ್ರೆ ಇದು ಲೈಫ್ ಸ್ಟೈಲ್ ಪ್ರಾಡಕ್ಟ್. ಇದು ನೋಡೋಕೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಇದರಲ್ಲಿ ಬರೋದು ನಿಮಗೆ 100 ಕಿಲೋಮೀಟರ್ ರೇಂಜ್ ಬರುತ್ತೆ. ಕನ್ಫರ್ಮ್ ಸ್ನೇಹಿತರೆ, 100 ಕಿಲೋಮೀಟರ್ ರೇಂಜ್ ಬರುತ್ತೆ. ಒಂದ್ಸತಿ ಚಾರ್ಜ್ ಮಾಡ್ತಾರೆ ಅಂದ್ರೆ 1 ಯೂನಿಟ್ ಖರ್ಚಾಗುತ್ತೆ. 1 ಯೂನಿಟ್ bangalore ದು ವಿತ್ GST taxes ಎಲ್ಲ ಪ್ರೈಸ್ ಇರೋದು 14 ರೂಪಾಯಿ. ಆ 14 ರೂಪಾಯಲ್ಲಿ ನಿಮಗೆ ಈ ಬ್ಯಾಟ್ರಿ ಯೂಸ್ ಆಗೋದು ಅರ್ಧ ಯೂನಿಟ್. ಅರ್ಧ ಯೂನಿಟ್ ಅಂದ್ರೆ 7 ರೂಪಾಯಿ. ಅದಕ್ಕೆ ನಾವು ಎಲ್ಲ ವಿಡಿಯೋದಲ್ಲಿ ಹೇಳೋದು 7 ರೂಪಾಯಿಗೆ 100 ಕಿಲೋಮೀಟರ್ ಹೋಗೋ ಥರ ನಮ್ಮ ಹತ್ರ ಪ್ರಾಡಕ್ಟ್ ಇದೆ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಬಿಟ್ಟಿದ್ದೀನಿ. ಇನ್ನೂ ಬೇಜಾನ್ ಇದೆ ಎಕ್ಸ್ಪ್ಲೈನ್ ಮಾಡೋದು, ಪೂರ್ತಿ ವಿಡಿಯೋ ನೋಡಿ. ಇಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಸೇಫ್ಟಿಗೆ ನಿಮಗೆ ಬೀಗನೂ ಬಂದಿದೆ ನೋಡಿ ಸರ್. ಈ ಥರ ಸೇಫ್ಟಿಗೆ ಬೀಗ ಬರುತ್ತೆ ನಿಮಗೆ. ಆಮೇಲೆ ಗೇರ್ ಶಿಫ್ಟರ್ಸ್ ಬರುತ್ತೆ, 21 ಸ್ಪೀಡ್ ಗೇರ್ ಇದೆ ನಿಮಗೆ. ಕಲರ್ ಸ್ಯಾಮ್ಸಂಗ್ ಅಲ್ಲಿ ಬರುತ್ತಲ್ಲ ಅದೇ ತರ ಕಲರ್ಫುಲ್ ಆಮ್ಲೆಟ್ ಡಿಸ್ಪ್ಲೇ ಬರುತ್ತೆ ನಿಮಗೆ. ಇನ್ನ ಏನ್ ಬೇಕಿಲ್ಲಿ ಟ್ರಾಟಲು ಕೊಟ್ಟಿದ್ದಾರೆ, ಪೆಡಲಿಂಗು ಮಾಡ್ಬೋದು ಜೊತೆಯಲ್ಲಿ ನಿಮಗೆ. Full top end hitech cycle, Japanese gear ಬರುತ್ತೆ ನಿಮಗೆ, ಯಾವ್ದು ಬೇಸಿಕ್ ಅಲ್ಲ. ಟೈರಲ್ಲಿ ನೀವು ನೋಡ್ಬೋದು, ಕೆಂಡಾದು ಸೌತ್ ಆಫ್ರಿಕಾದು ಟೈರ್ ಬರುತ್ತೆ. ಮೇನ್ ಇರೋದು ಒಂದೊಂದೊಂದೊಂದು ಪಾರ್ಟಲ್ಲಿನೂ ನಿಮಗೆ ಹೈ ಕ್ವಾಲಿಟಿ ಇರುತ್ತೆ ಇದರಲ್ಲಿ. ಇದೊಂದೇ ಪ್ರಾಡಕ್ಟ್ ಅಲ್ಲ, ಇನ್ನ ಬೇಜಾನ್ ಪ್ರಾಡಕ್ಟ್ ಇದೆ. ಪ್ರೈಸಸು ಇದೇ ವಿಡಿಯೋಲಿ ರಿವೀಲ್ ಮಾಡ್ತೀನಿ, ಎಂಡ್ವರೆಗೂ ನೋಡಿ, ಪೂರ್ತಿ ವಿಡಿಯೋ ನೋಡಿ. ಇಲ್ಲಿ ನೋಡಿ ಸರ್, ಇದು ಬಂದ್ಬಿಟ್ಟು ನಿಮಗೆ ನಮ್ಮದು ಸುಲ್ತಾನ್ ಆಫ್ ಆಲ್ ecycles ಅಂತ ನಾವು ಕರಿತೀನಿ ಇದಕ್ಕೆ. ಈ ಪ್ರಾಡಕ್ಟಲ್ಲಿ ನಿಮಗೆ 1, 2, 3 ಅಲ್ಲ, 10 ಡಿಫ್ರೆಂಟ್ ಡಿಫ್ರೆಂಟ್ ಫೀಚರ್ಸ್ ಇದೆ. ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇದರಲ್ಲಿ ನಿಮಗೆ ಅಗೇನ್ ಸೇಫ್ಟಿಗೆ ಕೀ ಬರುತ್ತೆ. ಇದೊಂದು ಕಾಮನ್ ಫೀಚರ್ ಇದೆ. ಕೀ ಇಲ್ಲ ಅಂದ್ರೆ ಸೈಕಲ್ ಆನ್ ಆಗಲ್ಲ, ಬೈಕ್ ಥರ ಇದು. ಪೆಡಲು ಮಾಡ್ಬೋದು, ಜೊತೆಲಿ ಟ್ರಾಟಲು ಮಾಡ್ಬೋದು. ಇಲ್ಲಿ ನೋಡ್ಬೋದು ನೀವು, ಈ ಥರ ಟ್ರಾಟಲು ಬರುತ್ತೆ. ಈ ಡಿಸ್ಪ್ಲೇ ನೋಡಿ ಅಣ್ಣ, ಇನ್ಬಿಲ್ಟ್ ಡಿಸ್ಪ್ಲೇ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, ಕಂಪ್ಲೀಟ್ ನಿಮಗೆ ಕಂಟ್ರೋಲ್ ಬರುತ್ತೆ. ಇಲ್ಲಿ ಸ್ವಿಚ್ ಇದೆ ನೋಡಿ, ಈ ಸ್ವಿಚ್ಚಿಂದ ಆನ್ ಮಾಡ್ಬೇಕು ನೀವು. ಈ ಸ್ವಿಚ್ಚಿಂದ ನೀವು ಇದು ಆಫ್ ಮಾಡ್ತೀನಿ ಈಗ.
ನೋಡಿ, ಆಫ್ ಆಯಿತು, ಈಗ ಆನ್ ಮಾಡ್ತೀನಿ ನೋಡಿ, ಎಲ್ಲ ಸಿಕ್ಬಿಡುತ್ತೆ ನೋಡಿ. ಬ್ಲೂಟೂತು ಏನು ಪ್ರಾಬ್ಲಮ್ ಐತಂದ್ರೆ ಈ ಥರ ಬಾರ್ಸು ನಿಮಗೆ ಕಾರಲ್ಲಿ ಬರುತ್ತೆ ಅಲ್ಲ ಸರ್, ಕಾರ್ ಡ್ಯಾಶ್ ಬೋರ್ಡಲ್ಲಿ ಯಾವ ಥರ ಬರುತ್ತೆ ನಿಮಗೆ ಪೂರ್ತಿ ಅದೇ ಥರ ಕಾನ್ಫಿಗರೇಷನ್ ಇರೋದು, ಅದೇ ಸೇಮ್ ಸಾಫ್ಟ್ವೇರ್ ಯೂಸ್ ಮಾಡಿರೋದು. ಟಾಟಾ ಅವ್ರದ್ದು ಸಾಫ್ಟ್ವೇರ್ ಯೂಸ್ ಮಾಡಿದ್ದಾರೆ, ರಾಯಲ್ ಎನ್ಫೀಲ್ಡ್ ಹೆಡ್ಲೈಟ್ ಯೂಸ್ ಮಾಡಿದ್ದಾರೆ ನೋಡಿ. ಹೆಡ್ಲೈಟ್ ಆನ್ ಮಾಡಿ ತೋರಿಸ್ತೀನಿ ನಿಮಗೆ. ಎನ್ಫೀಲ್ಡಲ್ಲಿ ಈ ಥರ ಲೈಟ್ ಬರಲ್ಲ ನಿಮಗೆ, ಬುಲೆಟಲ್ಲಿ ಹೆಂಗಿದೆ ನೋಡಿ, ಪವರ್ಫುಲ್ ಲೈಟು, ಸೂಪರ್ ಲೈಟ್ ಬರುತ್ತೆ. ಆಮೇಲೆ DRL ಇದೆ ಇದರಲ್ಲಿ. ಇನ್ನೊಂದು ನೋಡಿ, ಈ ಥರ DRL ಬರುತ್ತೆ ನಿಮಗೆ, ಕಲರ್ ಕೋಆರ್ಡಿನೇಟೆಡ್ DRL. 3 colour ಬರೋದು ಈ ಸೈಕಲಲ್ಲಿ. ಈ ಸೈಕಲ್ ಕಲರ್ಗೆ ಕೋಆರ್ಡಿನೇಟೆಡ್ DRL ಬರುತ್ತೆ ನಿಮಗೆ. ಅದೊಂದೇ ಅಲ್ಲ, ನಿಮಗೆ ಇಂಡಿಕೇಟರ್ಸ್ ಕೂಡ ಇದೆ ಇದರಲ್ಲಿ. ಲೆಫ್ಟ್ ಹೋಗ್ತೀರಾ ಅಂದ್ರೆ ಲೆಫ್ಟ್ ತಗೊಳ್ಬೋದು, ರೈಟ್ ಹೋಗ್ತೀರಾ ಅಂದ್ರೆ ರೈಟ್ ತಗೊಳ್ಬೋದು. ಜೊತೆಲಿ ಶಿಮಾನೋದು ಜಾಪನೀಸ್ ಗೇರ್ ಬರುತ್ತೆ ನಿಮಗೆ. Complete aluminium frame, aluminium chain wheel, aluminium suspension, aluminium wheels, aluminium carrier, aluminium seat post, aluminium handle bar, A to Z premium quality ಇದೆ ಸರ್. ಟಾಪ್ ಎಂಡ್ ಐಟಮು. ಇದರಲ್ಲಿನೂ ಬಂದ್ಬಿಟ್ಟು 13 AH ಬ್ಯಾಟ್ರಿ ಬರುತ್ತೆ ನಿಮಗೆ. 7 ರೂಪಾಯಿಗೆ 100 ಕಿಲೋಮೀಟರ್ ಹೋಗ್ಬೋದು ನೀವು. ಇದ್ರದ್ದು ಹೋಲ್ಸೇಲ್ ಪ್ರೈಸ್ ವಿಡಿಯೋಲಿ ರಿವೀಲ್ ಮಾಡ್ತೀನಿ, ಸ್ಟೇ ಟ್ಯೂನ್ಡ್. ನೋಡಿ ಸರ್, ಇದು ಬಂದ್ಬಿಟ್ಟು ನಿಮಗೆ ಸ್ಟೂಡೆಂಟ್ ಫ್ರೆಂಡ್ಲಿ, ಸ್ಟೂಡೆಂಟ್ಸ್ಗೆ ಫೇವ್ರೇಟ್ ಇದು ಸೈಕಲ್ಲು. ಯಾಕೆಂದ್ರೆ ಇದ್ರದ್ದು ಕಲರ್ ಒಂದು ಸಕ್ಕದಾಗಿದೆ, ಮೂರ್ ಮೂರು ಕಲರ್ ಬರುತ್ತೆ, ಎಲ್ಲ ಕಲರ್ ಅವೈಲೇಬಲ್ ಇದೆ. ಸಿಂಪಲ್ ಸೈಕಲ್, ಏನು ಝೀರೋ ಮೇಂಟೆನೆನ್ಸು, ಏನು ಮೇಂಟೆನೆನ್ಸ್ ಇಲ್ಲ. X1 ಮಾಡಲ್ ಅಂತ ರಿಮೂವಬಲ್ ಬ್ಯಾಟ್ರಿ ಬರುತ್ತೆ ನಿಮಗೆ, ತೋರಿಸ್ತೀನಿ ನೋಡಿ. ಸಿಂಪಲ್, ನೀವು ಮನೆಯಲ್ಲಿ ಹೆಂಗ್ ನಿಮ್ಮದು ಲ್ಯಾಪ್ಟಾಪ್ ಮತ್ತು ಮೊಬೈಲ್ ಫೋನ್ ಚಾರ್ಜ್ ಮಾಡ್ತೀರಾ ಅದೇ ರೀತಿಯಿಂದ ಇದು ಚಾರ್ಜ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಇರುತ್ತೆ ನಿಮಗೆ ಪ್ಲಗ್ ಪಾಯಿಂಟು, ಇದೇ ಪ್ಲಗ್ ಪಾಯಿಂಟಿಂದ ನೀವು ಚಾರ್ಜ್ ಮಾಡಬೇಕಾಗಿರೋದು. ಸಿಂಪಲ್ ಮೆಕ್ಯಾನಿಸಮ್, ಪ್ರೀಮಿಯಂ ಕ್ವಾಲಿಟಿ. ಸೇಫ್ಟಿಗೆ ನಿಮಗೆ ಬೀಗಾನು ಕೊಟ್ಟಿದ್ದಾರೆ. ಅದೇ ರೀತಿಯಿಂದ ನಿಮಗೆ ಪೆಡ್ಲಿಂಗ್ ಜೊತೆಲಿನೂ ಬರುತ್ತೆ, ಟ್ರಾಟಲು ಬರುತ್ತೆ ಇದರಲ್ಲಿ ನಿಮಗೆ. ಪ್ಲಸ್ ಫ್ರಂಟಲ್ಲಿ ಸಸ್ಪೆನ್ಷನ್ ಇದೆ, ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ, 27.5 ಇಂಚದ್ದು ಟೈರ್ ಬರುತ್ತೆ. ಟೈರ್ಗೆ ನಿಮಗೆ 5 ವರ್ಷ ವಾರಂಟಿ, ಫ್ರೇಮ್ಗೆ ನಿಮಗೆ ಲೈಫ್ ಟೈಮ್ ವಾರಂಟಿ, ಬ್ಯಾಟ್ರಿಗೆ ನಿಮಗೆ 5 ವರ್ಷ ವಾರಂಟಿ, ಕಾಂಪೊನೆಂಟ್ಸ್ಗೆ ನಿಮಗೆ 2 ವರ್ಷ ವಾರಂಟಿ. ಇನ್ನ ಏನು ಸರ್ ಬೇಕು? ಮಿನಿಮಮ್ ಈ ಸೈಕಲ್ ನೀವು ಪರ್ಚೇಸ್ ಮಾಡ್ತಂದ್ರೆ 5 years to 6 years ಖಂಡಿತ ಬರುತ್ತೆ. ಇದ್ರದ್ದು ಪ್ರೈಸ್ ರಿವೀಲ್ ಮಾಡ್ತೀನಿ, ಲಾಸ್ಟ್ವರೆಗೂ ನೋಡಿ. ನೋಡಿ ಸರ್, ಇನ್ನೊಂದು ಪ್ರಾಡಕ್ಟ್ ನಿಮಗೆ, ಇದು ಲೇಟೆಸ್ಟ್ ಪ್ರಾಡಕ್ಟು, ಯೂನೀಕ್ ಪ್ರಾಡಕ್ಟ್ ಇದು. ಇದರಲ್ಲಿ ಹೈಯೆಸ್ಟ್ ಅಡ್ವಾಂಟೇಜ್ ಏನಂದ್ರೆ ನಿಮಗೆ ಜೆಲ್ ಸೀಟ್ ಬರುತ್ತೆ. ಇದರಲ್ಲಿ ನೋಡ್ಬೋದು, ಪ್ಯೂರ್ ಜೆಲ್ ಸೀಟ್ ಬರುತ್ತೆ. ಶಿಮಾನೋ ಗೇರು, ಟ್ರಾಟಲು, ಸೇಫ್ಟಿ ಬೀಗ, ಲೈಟು, ಹಾರನ್ನು, ಮಿಕ್ಕಿದ ಎಲ್ಲ ಸೇಮ್ ಬರುತ್ತೆ. ಬಟ್ ಒಂದು ಅಡ್ವಾಂಟೇಜ್ ಏನಂದ್ರೆ ಇಂಟರ್ನಲ್ ಡಿಸ್ಪ್ಲೇ ಬರುತ್ತೆ ನಿಮಗೆ, ಕಂಪ್ಲೀಟ್ಲಿ ಇಂಟರ್ನಲ್ ಡಿಸ್ಪ್ಲೇ ಬರುತ್ತೆ. ಯಾವುದು ಕಾರಣಕ್ಕೂ ಏನು ಗೊತ್ತಾಗಲ್ಲ ಯಾರಿಗೂ ಎಲೆಕ್ಟ್ರಿಕ್ ಸೈಕಲ್ ಅಂತ. Premium quality product, top end item, life time warranty ಇರುತ್ತೆ. ಇಂಡಿಯಾಲಿನೇ ಅಲ್ಲ ಸರ್, ಇಂಡಿಯಾಯಿಂದ ಆಚೆನೂ ಸೇಲ್ ಆಗ್ತಾ ಇದೆ ಇದು. ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ emotorad ಅಂತ ಬೇರೆ ಬೇರೆ ಕಂಟ್ರೀಸ್ದು ನೋಡ್ಬೋದು ನೀವು. ನೋಡಿ ಸರ್, ಇದು ಬಂದ್ಬಿಟ್ಟು ನಮ್ಮದು latest emotorad doodle foldable cycle, premium quality. Just in 5 seconds ನೀವು ಫೋಲ್ಡ್ ಮಾಡ್ಬೋದು. ನಿಮ್ಮದು ಯಾವುದು ಕಾರ್ ಇರಲಿ, ಬೈಕ್ ಇರಲಿ, ಮೆಟ್ರೋಲ್ಲಿನೂ ಕೂಡ ಅಲೌಡ್ ಇದೆ ನೋಡಿ. ಪ್ರೀಮಿಯಂ ಕ್ವಾಲಿಟಿ ಫ್ಯಾಟ್ ಟೈರ್ ಬರುತ್ತೆ ನಿಮಗೆ, ಹಿಂದೆ ಮುಂದೆ ಲೈಟು, 65 ಕಿಲೋಮೀಟರ್ ರೇಂಜ್ ಹೋಗೋದು ಥರ ಮಾಡಲ್ ಸರ್ ಇದು. ಪ್ರೀಮಿಯಂ ಪ್ರಾಡಕ್ಟು, ಫೋಲ್ಡೇಬಲ್ ಸೈಕಲ್ಲು. ನಿಮಗೆ ಎಲ್ಲನೊಂದು ಕಾರಲ್ಲಿ ಹಾಕೊಳ್ಬಿಟ್ಟು ದೂರ ಹೋಗಬೇಕು, ಬೆಸ್ಟ್ ಕ್ವಾಲಿಟಿ, ಆರಾಮಾಗಿ transportable cycle sir. Electric cycle, pedal ಮಾಡ್ಬೋದು, ಜೊತೆಲಿ ಟ್ರಾಟಲು ಕೂಡ ಮಾಡ್ಬೋದು.
ಸ್ನೇಹಿತರೆ, ಲಾಸ್ಟಲ್ಲಿ ಪ್ರೈಸ್ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಿಜವಾಗ್ಲೂ ಪ್ರೈಸ್ ರಿವೀಲ್ ಮಾಡ್ತಾ ಇದ್ದೀನಿ. ಎಲ್ಲ ಡಿಸ್ಟ್ರಿಬ್ಯೂಟರ್ ರೇಟ್, ಹೋಲ್ಸೇಲ್ ರೇಟು ಪೂರ್ತಿ ನೋಡಿ, ಓಕೆನಾ? ಇದು ಬಂದ್ಬಿಟ್ಟು emotorad EMX, MRP ಇರೋದು ನಿಮಗೆ 78,000, ಡಿಸ್ಕೌಂಟಲ್ಲಿ ನಮ್ಮ ಹತ್ರ 51,500. ಇದು ಇರೋದು ಅದರದ್ದೇ ಇನ್ನೊಂದು ಕಲರ್, ಅಷ್ಟೇ ಡಿಫ್ರೆನ್ಸು. ಇದು ಇರೋದು emotorad T-Rex Pro, online price ಇರೋದು 79,999. ನಮ್ಮ ಹತ್ರ ಬರ್ತೀರಾ 53,000ಗೆ ಮಾಡ್ಕೊಡ್ತೀನಿ. ಬಟ್ ಇದು ಇರೋದು emotorad T-Rex Plus, online price ಇರೋದು 58,000. ನಮ್ಮ ಹತ್ರ ಬರ್ತೀರಾ ಅಂದರೆ ಫ್ಲಾಟ್ ನಿಮಗೆ 42,999ಗೆ ಹಾಕ್ಕೊಡ್ತೀನಿ. ಇದು ನೋಡಿ emotorad STX, ಈ ಮಾಡೆಲ್ ತೊಗೊಳ್ತೀರಂದ್ರೆ ಫ್ಲಾಟ್ ನಿಮಗೆ 29,999ಗೆ ಹಾಕ್ಕೊಡ್ತೀನಿ. ಈ ಮಾಡೆಲ್ ಇರೋದು 33,000. ಈ ಮಾಡೆಲ್ ಇರೋದು ನಿಮಗೆ MRP 30,000, ಡಿಸ್ಕೌಂಟಲ್ಲಿ 25,000. ಈ ಮಾಡೆಲ್ ಇರೋದು 45,000. ಈ ಮಾಡೆಲ್ ಇರೋದು 27,000. ಈ ಮಾಡೆಲ್ ಇರೋದು ನಿಮಗೆ MS dhoni legend model ರೀ, 29,000ಗೆ ಮಾಡ್ಕೊಡ್ತಾ ಇದ್ದೀನಿ ಬನ್ನಿ. X2 28,000. ಇದು ಬಂದ್ಬಿಟ್ಟು T-Rex Pro, ಇದು ಬಂದ್ಬಿಟ್ಟು ನಿಮಗೆ 44,000. ಇಲ್ಲಿ ನೋಡಿ T-Rex Air 34,500. ಇಲ್ಲಿ ನೋಡಿ ಅವ್ರದ್ದೇ ಇನ್ನೊಂದು ಕಲರು, ಇದು ಸೇಮ್ ಪ್ರೈಸ್ ಮಾಡ್ಕೊಡ್ತೀನಿ ಬನ್ನಿ. ಇದು ನೋಡಿ ಲೆಜೆಂಡ್ ಇನ್ನೊಂದು ಕಲರ್ 29,999. ಇದು ಅದೇ ಇನ್ನೊಂದು ಕಲರ್ 29,999. ಬೇಗ ಬೇಗ ವಿಸಿಟ್ ಮಾಡಿ. ಅಣ್ಣ ಲ್ಯಾಂಬರ್ಗಿನಿ ಥರ ಸೈಕಲ್ ನೋಡಿ ಅಣ್ಣ. ಸರ್ ಮಹೀಂದ್ರಾ ಥಾರ್ ನೋಡಿದ್ದೀರಾ? emotorad doodle ನೋಡಿ, 5 ಸೆಕೆಂಡ್ಸಲ್ಲಿ ನಿಮಗೆ ಕಂಪ್ಲೀಟ್ ಸೈಕಲೇ ಫಿಟ್ ಆಗಿಬಿಡುತ್ತೆ ನೋಡಿ. ಈ ಥರ ಆಗುತ್ತೆ ನಿಮಗೆ. ಇಲ್ಲ ಈ ಥರ ಬೇಡ ನಿಮಗೆ, ಕಂಪ್ಲೀಟ್ಲಿ ತಿರ್ಗಾ ಕ್ಲೋಸ್ ಮಾಡಬೇಕಾ, ಆರಾಮಾಗಿ ಪುಲ್ ಮಾಡಿ, ಪುಷ್ ಮಾಡಿ, ಸ್ಲೈಡ್ ಮಾಡಿ, ಕಂಪ್ಲೀಟ್ಲಿ ಕ್ಲೋಸ್ ಆಗುತ್ತೆ. 65 ಕಿಲೋಮೀಟರ್ ರೇಂಜ್ ಬರುತ್ತೆ ಒಂದು ಸಿಂಗಲ್ ಚಾರ್ಜಲ್ಲಿ. ಆರಾಮಾಗಿ ನೀವು ಫೋಲ್ಡ್ ಮಾಡ್ಕೊಳ್ಬಿಟ್ಟು ನಿಮ್ಮ ನ್ಯಾನೋ ಕಾರಲ್ಲಿನೂ ಇಟ್ಕೊಳ್ಬಿಟ್ಟು ಹೋಗ್ಬೋದು.